Hi, hello, ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನನ್ನ ಮಗಳ ಬರ್ಡೇ ಇತ್ತು. ಸೊ ಹಾಗಾಗಿ ನಾನೇ ಮನೇಲಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೀನಿ. ಸೊ ಅವಳು ಇಷ್ಟಪಟ್ಟಂಗೆ ನಾನಂತೂ ಈ ಥರ ಡೆಕೋರೇಷನ್ ಮಾಡಿದ್ದೀನಿ. ಸೊ ಈ ಡೆಕೋರೇಷನ್ ಎಲ್ಲ ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಸೊ ವಿಡಿಯೋನ ಮಾತ್ರ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಓಕೆ, ಸ್ಕಿಪ್ ಮಾಡಿದ್ರೆ ಕೆಲವೊಂದು ಮೇನ್ ಪಾಯಿಂಟ್ಸ್ ನೀವು ಮಿಸ್ ಮಾಡ್ಕೋಬೋದು. ಓಕೆ, ಆ್ಯಂಡ್ ಸೊ ಈ ಡೆಕೋರೇಷನ್ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ನ ನೋಡ್ತಿದ್ದಾರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. ಓಕೆ ಓಕೆ ಈಗ ಡೆಕೋರೇಷನ್ ಎಲ್ಲ ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ಸೊ ನಾವು ನಮ್ಮ ಮನೇಲಿ ವಾಲ್ಗೆ ಯಾವ ಕಡೆ ಲೈಟ್ ಫೋಕಸ್ ಇದೆ ಆ್ಯಂಡ್ ಯಾವ ಕಡೆ ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಈ ಥರ ಒಂದು ದಾರಾನ ಕಟ್ಕೋಬೇಕು. ಸೊ ದಾರ ಕಟ್ಟಾದಮೇಲೆ ಒಂದು ವೇಲ್ನ ಕರೆಕ್ಟು ನಾನಿಲ್ಲಿ ಸೆಂಟರ್ಗೆ ಹಾಕ್ಕೊತಾ ಇದ್ದೀನಿ ಈಕ್ವಲಾಗೆ. ಈ ವಾಲ್ಗೆ ರೆಡ್ ಕಲರ್ ವೇಲ್ ಆಗಿದ್ರೆ ಚೆನ್ನಾಗಿರೋದು, ಬಟ್ ನನಗೆ ನನ್ನ ಹತ್ರ ರೆಡ್ ಕಲರ್ ಇಲ್ಲ ಅಂತ ಹೇಳಿ ಮರೂನ್ ರೆಡ್ ಇದ್ದರೆ ಅದನ್ನು ಹಾಕ್ತಾ ಇದ್ದೀನಿ ಸೆಂಟರ್ಗೆ. ಸೊ ಈ ಥರ ಅರೇಂಜ್ ಮಾಡ್ಕೊಂಡಾದಮೇಲೆ ಇವಾಗ ನಾವು ಒಂದು ಸೈಡು ವೇಲ್ನ ತಗೊಂಡು ಈ ಥರ ಪ್ಲೀಟ್ಸ್ ಆಗಿ ತಗೋಬೇಕು. ಆ ಸೈಡು ಈ ಸೈಡು ಆ ಪ್ಲೀಟ್ಸಾಗೆ ತಗೊಂಡು ಅದಕ್ಕೆ ಒಂದು ದಾರನ ಕಟ್ಬಿಟ್ಟು ಆಮೇಲೆ ವಾಲ್ಗೆ ಇದು ಪ್ಲಾಸ್ಟರ್ ಹಾಕಿಬಿಟ್ಟು ಅಂಟಿಸ್ಬೇಕು. ಸೊ ಈ ಥರ ವೇಲ್ನ ಡಿಸೈನ್ ಮಾಡ್ಕೋಬೇಕು ನಾವು ಫಸ್ಟು. ನಾವಿವಾಗ ವೇಲೆಲ್ಲ ಡಿಸೈನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಜಸ್ಟ್ ಬಲೂನ್ಸ್ನ ಸ್ಟಿಕ್ ಮಾಡಿ ಡೆಕರ್ ಕೂಡ ಮಾಡ್ಕೋಬೋದು. ನಾನು ನಮ್ಮ ಮನೇಲಿ ಇರೋ ಐಟಮ್ಸ್ನೆಲ್ಲ ಕೂಡ ನೀಟಾಗಿ ಅರೇಂಜ್ ಮಾಡಿದ್ದೀನಿ. ಒಂದು ಸೆಂಟರ್ಗೆ ಅದು ಪಿಲ್ಲೋ ಇದ್ದರೆ ರೆಡ್ ಕಲರ್ದು ಹಾರ್ಟ್ ಶೇಪ್ ಪಿಲ್ಲೋ, ಸೊ ಅದನ್ನು ಹಾಕಿದ್ದೀನಿ. ಆಮೇಲೆ ಹ್ಯಾಪಿ ಬರ್ಡೇ ಅನ್ನೋದು ನಮಗೆ ಶಾಪಲ್ಲೆಲ್ಲ ಸಿಗುತ್ತಲ್ಲ, ಅದನ್ನು ತಂದು ಹಾಕ್ತಾ ಇದ್ದೀನಿ. ಆಮೇಲೆ ನಾವು ಕಟ್ಟಿರೋ ದಾರ ಕಾಣಬಾರ್ದು ಅಂತ ಹೇಳಿ ನನ್ನ ಹತ್ರ ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟ್ ಇತ್ತು, ಅದನ್ನು ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಅದಿಲ್ಲ, ಇನ್ನು ಬೇರೆ ಏನಾದರೂ ಇದ್ದರೂ ಕೂಡ ನಾವು ಕವರ್ ಮಾಡ್ಬೋದು. ಆ್ಯಂಡ್ ಇವಾಗ ನನ್ನ ಹತ್ರ ಲೈಟಿಂಗ್ಸ್ ಇದೆ, ಸೊ ಆ ಲೈಟಿಂಗ್ಸ್ನ ಕೂಡ ಹಾಕ್ತಾ ಇದ್ದೀನಿ. ಈ ಲೈಟಿಂಗ್ಸ್ ಹಾಕೋದ್ರಿಂದ ನಮಗೆ ಡೆಕೋರೇಷನ್ ಅನ್ನೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಹೈಲೈಟ್ ಆಗುತ್ತೆ. ಇವಾಗ ಬಲೂನ್ ಡೆಕೋರೇಷನ್ ಮಾಡೋಣ.
ಸೊ ನನ್ನ ಹತ್ರ ಇರೋ ಬಲೂನ್ಸಲ್ಲೇ ನಾನು ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ಅಂದರೆ ನಾಲ್ಕು ನಾಲ್ಕು ಬಲೂನ್ಸು ಆ ಸೈಡ್ ಈ ಸೈಡು, ಸೆಂಟರ್ಗೆ ತ್ರೀ ಬಲೂನ್ಸು, ಇನ್ನು ಒಂದೊಂದು ಬಲೂನ್ ಆ ಕಡೆ ಈ ಕಡೆ ಹಾಕಿದ್ದೀನಿ. ಬಲೂನ್ಸ್ ಎಲ್ಲ ಕಟ್ಟಿಬಿಟ್ಟು ಆಮೇಲೆ ಜಾಯಿಂಟ್ ಮಾಡಿ ಒಂದು ಡಬಲ್ ಸೈಡ್ ಟೇಪ್ ಬರುತ್ತಲ್ಲ, ಸೊ ಅದನ್ನು ಆ ಬಲೂನ್ಸ್ಗೆ ಸ್ಟಿಕ್ ಮಾಡಿಬಿಟ್ಟು ಆಮೇಲೆ ವಾಲ್ಗೆ ಅಂಟಿಸಿದ್ರೆ ಆಯಿತು. ಯಾವುದೇ ಕಾರಣಕ್ಕೆ ಬಲೂನ್ಸ್ ಅಂತೂ ಬಿದ್ದೇ ಹೋಗಲ್ಲ, ಚೆನ್ನಾಗಿರತ್ತೆ. ಸೊ ನೋಡಿ, ಫೈನಲ್ ಲುಕ್ ಅಂತೂ ಈ ಥರ ಇದೆ. ವಿತೌಟ್ ಲೈಟ್ ಕೂಡ ಡೆಕೋರೇಷನ್ ಅನ್ನೋದು ಎಷ್ಟು ಹೈಲೈಟ್ ಆಗ್ತಿದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಅದೊಂದು ವೇಲ್ ಹಾಕಿ ಬಲೂನ್ಸ್ ಹಾಕೋಣ ಅಂತ ಅಂದ್ಕೊಂಡೆ. ಆಮೇಲೆ ಆಮೇಲೆ ಯೋಚನೆ ಮಾಡಿ ಯೋಚನೆ ಮಾಡಿ ಈ ಥರ ಡೆಕೋರೇಷನ್ನ ಸ್ವಲ್ಪ ಹೈಲೈಟ್ ಮಾಡಿದ್ದೀನಿ. ಬಟ್ ನನಗಂತೂ ತುಂಬ ಇಷ್ಟ ಆಯಿತು, ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಅವಳು ವಾಕ್ ಮಾಡ್ಕೊಂಡು ಬರೋಕ್ಕೆ ಅಂತ ಹೇಳಿ ಈ ಥರ ಫ್ಲವರ್ಸ್ನ ಹಾರ್ಟ್ ಶೇಪಲ್ಲಿ ಮಾಡಿದ್ದೀನಿ. ಆ್ಯಕ್ಚುಲಿ ಇದನ್ನು ಅವಳು ಯಾವುದೋ ಒಂದು ರೀಲಲ್ಲಿ ನೋಡಿದಾಳೆ. ಸೊ ನನಗೂ ಈ ಥರ ಮಾಡು ಮಮ್ಮಿ ಅಂತ ಕೇಳಿದ್ಲು. ಸರಿ ಬಿಡು, ಅವಳು ಇಷ್ಟಪಟ್ಟಿದ್ದಾಳಲ್ಲ ಅಂತ ಹೇಳಿ ಒಂದು ಫ್ಲವರ್ಸ್ನ ಆ ಥರ ಹಾರ್ಟ್ ಶೇಪ್ ಮಾಡಿಬಿಟ್ಟು ಅವಳು ನಡ್ಕೊಂಬರ್ತಿದ್ದಾಳೆ. ಸೊ ಅವಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಅವಳ ಹ್ಯಾಪಿನೆಸ್ಸೇ ನಮ್ಮದು ಅಲ್ವಾ. ಸೊ ಹಾಗೆ ನಮ್ಮ ಮಗಳಿಂದನೇ ನಮ್ಮ ಹಸ್ಬೆಂಡ್ ನೋಡಿ ಎಷ್ಟು ಚೆನ್ನಾಗಿ ವಾಕ್ ಮಾಡ್ಕೊಂಬರ್ತಿದ್ದಾರೆ.
Happy birthday to you.
Very good. ಇಲ್ಲಿ ಇಲ್ಲಿ ಕಟ್ ಮಾಡಿ.
ಇನ್ನು ಊಟಕ್ಕೆ ಬಂದ್ಬಿಟ್ಟು ಚಿತ್ರಾನ್ನ, ಪುಳಿಯೋಗರೆ, ಅಕ್ಕಿ ಪಾಯಸ ಆ್ಯಂಡ್ ಪಾಪಡ್ ಪ್ರಿಪೇರ್ ಮಾಡಿದೆ. ಆ್ಯಕ್ಚುಲಿ ಗಮ್ಯ ಬರ್ಡೇ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಸಡನ್ನಾಗಿ ಅಂದ್ಕೊಂಡ್ವಿ ಸಾಯಂಕಾಲ ಮಾಡೋಣ ಅಂತ ಹೇಳಿ. ಸೊ ಹಾಗೆ ನಮ್ಮ ಹಸ್ಬೆಂಡ್ ಅವರು ಫ್ರೆಂಡ್ಸ್ನ ಕೂಡ ಊಟಕ್ಕೆ ಕರೆದ್ರು. ಇನ್ನು ಹಾಗಾಗಿ ಇನ್ನು ಪ್ರಿಪೇರ್ ಮಾಡಿದ್ದಾಯಿತು. ಅದಕ್ಕೆ ಸಿಂಪಲಾಗಿ ಅಡುಗೆ ಮಾಡಿದ್ದೀನಿ. ಬಟ್ ಕೇಕ್ ಕಟ್ ಮಾಡೋ ಅಷ್ಟರಲ್ಲೇ ನೈಟ್ ಲೆವೆನ್ ಲೆವೆನ್ ತರ್ಟಿ ಏನೋ ಆಯಿತು. ಅಂದರೆ ಅಷ್ಟು ಲೇಟ್ ಆಯಿತು. ಇನ್ನು ಡೆಕೋರೇಷನ್ ಮಾಡೋಕ್ಕೆ ಕೂಡ ತುಂಬಾ ಟೈಮ್ ತಗೊಂತು ನನಗೆ. ಅರೌಂಡು ಒಂದು one one and half hour ಮಾಡಿದ್ದೀನಿ. Super super.
ಸ್ವಲ್ಪ ಮೇಲೆ ಹಂಗೆ ಹಂಗೆ.
ನೋಡಿ, ನನ್ನನ್ನು ಬಿಟ್ಟು ಇವರಿಬ್ಬರೇನೆ ಫೋಟೋಸ್ ತೆಗೆಸ್ಕೊಂತ ಇದ್ದಾರೆ.
ಮೂರು ಜನ ಒಂದು ತೆಗೆದ್ಬಿಡೋಣ.
ಇನ್ನು ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಫೋಟೋ ಶೂಟ್ ಮಾಡ್ಕೊತಾ ಇದ್ವಿ, ಲೈಕ್ ನಮ್ಮ ಫ್ಯಾಮ್ಲಿ ಫೋಟೋಸ್. ಆ್ಯಂಡ್ ಆಮೇಲೆ ನಮ್ಮ ಮನೇಲಿ ಬರ್ಡೇಸ್ ಆ್ಯಂಡ್ ಆ್ಯನಿವರ್ಸರೀಸ್ ಯಾವುದೇ ಕೂಡ ಪ್ರೀ ಪ್ಲ್ಯಾನ್ಡ್ ಇರೋದೇ ಇಲ್ಲ. ಅವಾಗ ಅವಾಗ ಅಂದ್ಕೊಂಡು ಸಡನ್ನಾಗೆ ಮಾಡಿಬಿಡ್ತೀನಿ. ಆ್ಯಂಡ್ ನಮ್ಮ ಹಸ್ಬೆಂಡ್ ಬಿಸ್ನೆಸ್ ಆಗಿರೋದ್ರಿಂದ ಸೊ ಅವರು ನೈಟ್ ಟೈಮೇ ಸ್ವಲ್ಪ ಫ್ರೀ ಇರ್ತಾರೆ. ಸೊ ಹಾಗಾಗಿ ನಾವು ಜಾಸ್ತಿ ಸೆಲೆಬ್ರೇಟ್ ಮಾಡೋದು night eleven twelve o'clock ಟೈಮಲ್ಲೇ ಮಾಡ್ತೀವಿ. ಮತ್ತು ನಾವು ನಾಲ್ಕು ಜನನೇ ಜಾಸ್ತಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದು. ಆ್ಯಂಡ್ ಈ ಸಲ ನಮ್ಮ ಅವರ ಫ್ರೆಂಡ್ಸ್ನ ಕರೆದಿದ್ದಾರೆ.
ಬಿಡಮ್ಮ.
ನೋಡಿ ನಮ್ಮ ಗವ್ಯ. ಈ ಏ ಇವರೆಲ್ಲ ಸಬ್ಸ್ಕ್ರೈಬ್ ಮಾಡಿದಾರ ಇಲ್ಲ ಅಂತ ನೋಡ್ರಿ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡ್ತೀನಿ, ಯಾವ್ದಕ್ಕಾದ್ರೂ ಮಾಡ್ತೀನಿ.
ನಿಮ್ಮ ತಮ್ಮನಾ? ಸ್ವಂತ ತಮ್ಮ? ಲೈಕ್ ಕಸಿನಾ ಅಂತ ಕೇಳಿದ್ರು.
ವೈಟ್ ರೈಸ್ ಹಾಕು, ವೈಟ್ ರೈಸ್ ಹಾಕ್ಬಿಟ್ಟು ಹಾಕು.
ಏನ್ ಗವಿ ಅದು ಬೇಕಾ? ಅಲ್ಲ, ಹಾಕೊಳ್ಳಿ ಅನ್ಬೇಕು.
ಹಂಗೆ ಹ್ಞೂ ಬೇಕು.
ಹಾಕೊಳ್ಳಿ, ಏನ್ ಬೇಕು? ಬೇಡ ಬೇಡ ಬೇಡ. ಏ ಬೇಡ ಬೇಡ ಬೇಡ, ಅವನು ಕೆಳಗಡೆ ಸಾಕಿದ್ರೆ ಬೇಡ, ಹಾಕ್ಬೇಡ ಹಾಕ್ಬೇಡ, ಬಿಡು ಬಿಡು.
ಸೌಂಡ್ ಕಡಿಮೆ ಇಡಿ.
ಏ ಬ್ರೋ, ಹಾಕ್ಸ್ಕೊಳ್ಳಿ ಬ್ರೋ ಪಿಸ್ತಲೆ.
ಅಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿ.
ಹಾ, ಇವಾಗ ಮೊಸರು ಹಾಕ್ಬಿಡು. ಬಾ ಬಾ ಬಾ.
ನೋಡಿ ಗವಿ ಎಷ್ಟು ಚೆನ್ನಾಗಿ ಬಡಿಸ್ತಿದ್ದಾಳೆ. ವೆರಿ ಗುಡ್, ಗುಡ್ ಗರ್ಲ್.
ಸಾಕು ಸಾಕು.
ಬಿತ್ತು ವರ.
ಜಾಸ್ತಿ.
ಇದು ಇದು ಎಕ್ಸಲೆಂಟ್. ಅದು ಹಂಗೆ ಬಾ, ಇವಾಗ ಇವಾಗ ಬಂದು ಹಾಕು, ಬಲೂನ್
ಅದಾಗ್
ಏ ಬೇಡ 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 ಬೇಡ.
ಕೈಯಲ್ಲೈತೆ.
ಏ ಸಾಕಮ್ಮ ಸಾಕಮ್ಮ.
ಹಾ
ಏಯ್ ಹಾ ಯಪ್ಪ ಎಷ್ಟಾಗ್ಬಿಡ್ತು ಸಾಕು.
ಕೈ ಇಟ್ಕೋಬೇಕಂತ. ಅಯ್ಯಪ್ಪ, ಅಯ್ಯೋ,
ಲೇ ಮಾಮ ಕೇಳ್ದೆ, ಅಂಕಲ್ಗೆ.
ಇದು ಪಾಯಸ ಯಾರು ತಿಂತಾರ? ಪಾಯಸ ಯಾರು ಮೊಸರು ತಿಂತಾರ? ಇಲ್ಲ ತಾನೆ, ತಿನ್ನಲ್ಲ ತಾನೆ?
ತಿಂತ ತಿಂತ ತಿಂತಾರೆ ತಿಂತಾರೆ. ಜಾಲಿ ಜಾಲಿ.
ಎಲ್ಲ ನೀನ್ ಚಿಕನ್
ಹಾ ತಗೋ.
ಚಿಕನ್ ಅಲ್ಲ ಅದು, ಚಿತ್ರಾನ್ನ.
ಸರಿ, ಚಿತ್ರಾನ್ನ ಹಾಕು, ಚಿತ್ರಾನ್ನ ಹಾಕು, ಚಿತ್ರಾನ್ನ ಹಾಕು, ಹಾಕು.
ಇಲ್ಲಿ ನೋಡಿಲ್ಲ, ಪಾಯಸ ಬೇಕಾದ್ರೆ ಹಾಕೋ.
ನಿನ್ ಕೈ ತರ ಇಟ್ಕೋಬೇಕು.
ಪಾಯಸ ತಗೋ, ಪಾಯಸ ತಗೋ.
ಇಲ್ಲ ಇಲ್ಲ, ಪಾಯಸ ಬೇಡ, ಚಿತ್ರಾನ್ನ.
ಇದು ಬೇಡ, ಪಾಯಸ ತಗೋ.
ಪಾಯಸಕ್ಕೆ ಮೊಸರಾಕಕ್ಕಾಗಲ್ಲ. ತಗೋ ತಗೋ. ಹಾ, ಕೈ ತರ ಇಟ್ಕೋಬೇಕು, ತರ ಇಟ್ಕೋತೀಪ.
ಹ್ಮ್
ಬಿಡೋ ಬಿಡೋ ಬಿಡೋ. ಏಯ್ ಬಿಡೋ, ಹಾಕ್ಸ್ಕೊಂತೀನಿ ನಾನೇ ಹಾಕ್ಸ್ಕೊತೀನಿ, ನಂಗೆ ಗೊತ್ತೈತೆ.
ಹಾಕು ಹಾಕು, ನೀನ್ ಹಾಕು ಹಾಕು.
ಹಾ ಸಾಕು ಬಿಡ, ಅಷ್ಟೇ ಸಾಕು, ಮೊಸರು ಬೇಡ.
ಇರೋ ಸ್ವಲ್ಪ, ಇರೋ ಸ್ವಲ್ಪ, ಇರೋ ಸ್ವಲ್ಪ.
ಈ- ಈ ಕಾಂಬಿನೇಷನ್ ಚೆನ್ನಾಗಿರಲ್ಲ ನೋಡು.
ಏ ಬೇಡಂತೆ ಬಿಡು ಬಂಗಾರ.
ಹಾ ಅಷ್ಟೇ.
ಜಾಸ್ತಿ ಹಾಕು, ಜಾಸ್ತಿ ಹಾಕು, ಇರೋ ಸ್ವಲ್ಪ.
ಓ ಸೂಪರ್.
ಹ್ಮ್
ಹಾ ತಿನ್ನ, ಸಮಾಧಾನನಾ?
ಅವಳು ಅಗ್ಲೆಲ್ಲ ಬಾಯೊಳಗೆ ಇಟ್ಕೋಬೇಕು ಅದನ್ನ.
ನನ್ ಚಿತ್ರಾನ್ನ
ಆ ಮಾಮ್ಗೆ
ಹಾ, ಹೋಗ್ ಇವಾಗ ಹಾಕು.
ಫುಲ್ ಬಗ್ಸಮ್ಮ. ಬಗ್ಸು ಬಗ್ಸು ತಿಂತಾನೆ.
ಹ್ಮ್
ಹಾಕು, ಹಿಂಗ್ ಬಗ್ಸು. ಬಿಡು, ಹೇಳ್ತೀನಿ ಬಿಡು.
ಬಿಡು, ಅವನೇ ಹಾಕೊಂಡ್ಬಿಡ್ತಾನೆ. ಬಂದ್ಬಿಡು, ನೀನು ಕೆಲಸ ಇಲ್ದಿರಂಗಾಯ್ತು ಬಾ. ಮೊಸರು ಹಾಕು, ಮೊಸರು ಹಾಕು.
ಯಾರದು ಮರಿ? ಯಾರದು Gavya? Super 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 Gavya. ಬಾ ಬಾ, ಹತ್ರ ಬಾ. ಹಿಂಗಂತೀನಿ ಬಾ. ಹಂಗಲ್ಲ, ಹಿಂಗೆ ಕಣ್ಮುಚ್ಚು, ಹಿಂಗೆ ಕಣ್ಮುಚ್ಚು. ಹ್ಮ್
ಆಯ್ತು, ಸಸ್ಯ ಇನ್ಯಾರಿಗೆ ಬೇಕಮ್ಮ?
ಏ ಸಾಕು. ನೀನ್ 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 ದರ್ಶನ ಮಾಡ್ಕೊಂಬ ಹೋಗ್, ಹಂಗೆ ನಿಮ್ದು ತೆಗಿತೀನಿ ಹಿಂಗೆ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See in the next vlog. Okay, bye bye, take care.